ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸುಪ್ರೀತಾ, ಧಾತ್ರಿ ಡ್ರೀಮ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಮಖ ಅಥವಾ ಮಘ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಇದು ನಕ್ಷತ್ರಗಳ ಸೀರೀಸಲ್ಲಿ 10ನೆಯ ನಕ್ಷತ್ರ. ಈ ಹಿಂದೆ ನಾವು ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥ ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತು ಕಾಲಚಕ್ರದಲ್ಲಿ 5ನೆಯ ರಾಶಿ ಸಿಂಹ ರಾಶಿಯಲ್ಲಿ ಬರುವಂತಹ ಮಖ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಸಿಂಹ ರಾಶಿಯಲ್ಲಿ ಒಟ್ಟು 3 ನಕ್ಷತ್ರ ಬರುತ್ತೆ. ಮಖ ನಕ್ಷತ್ರದ 4 ಪಾದಗಳು, ಪೂರ್ವ ಪಾಲ್ಗುನಿಯ 4 ಪಾದಗಳು, ಉತ್ತರ ಪಾಲ್ಗುನಿಯ 1 ಪಾದ. ಈಗ ಸಿಂಹರಾಶಿಯಲ್ಲಿ ಇರುವಂತಹ 30 ಡಿಗ್ರಿಯಲ್ಲಿ 0 ಡಿಗ್ರಿ 1 ನಿಮಿಷದಿಂದ 13 ಡಿಗ್ರಿ 20 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ makha nakshtra. ಯಾರು ಸಿಂಹರಾಶಿಯಲ್ಲಿ ಜನಿಸಿರ್ತೀರ, ಜಾತಕದಲ್ಲಿ ಚಂದ್ರ 0 ಡಿಗ್ರಿ 1 ನಿಮಿಷದಿಂದ 13 ಡಿಗ್ರಿ 20 ನಿಮಿಷದ ಒಳಗಡೆ ಇದ್ರೆ ನಿಮ್ಮ ಒಂದು ನಕ್ಷತ್ರ ಈ makha nakshtra ಆಗುತ್ತೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕೇತುಗ್ರಹ. ಇದೊಂದು ಮುಖ್ಯವಾದಂತಹ ನಕ್ಷತ್ರ, ಯಾಕಂದ್ರೆ ಇದು ಸಿಂಹರಾಶಿಗೆ ಸೇರುತ್ತೆ. ಸಿಂಹರಾಶಿ ಕಾಲಚಕ್ರದಲ್ಲಿ 5ನೇ ಮನೆ. 5ನೇ ಮನೆ ಅಂದ್ರೆ ಪಂಚಮ ಸ್ಥಾನ. ನಮ್ಮ ಪೂರ್ವ ಜನ್ಮದ ಪುಣ್ಯಗಳನ್ನು ಈ ಜನ್ಮದಲ್ಲಿ ತಂದು ಕೊಡ್ತಕ್ಕಂತಹ ಒಂದು ಸ್ಥಾನವನ್ನು ಪಂಚಮ ಸ್ಥಾನ ಅಂತ ಕರೀತಾರೆ ಜ್ಯೋತಿಷ್ಯದಲ್ಲಿ. ಅಂತಹ ಒಂದು ಪಂಚಮ ಸ್ಥಾನಕ್ಕೆ ಪ್ರಥಮವಾದಂತಹ ನಕ್ಷತ್ರ ಬರುವುದೇ ಈ makha nakshtra. ನೆಕ್ಸ್ಟ್, ಈ ನಕ್ಷತ್ರದ ಚಿಹ್ನೆ ಒಂದು ರಾಜ ಕುಳಿತುಕೊಳ್ಳುವ ಆಸನದ ಚಿಹ್ನೆ. ಅಂದ್ರೆ ಇವರಿಗೆ ಬೇಸಿಕಲಿ ಒಂದು ರೀತಿ ರಾಜನ ತರಹ ಜೀವನ ಮಾಡುವುದಕ್ಕೆ ಯಾವಾಗಲೂ ಇಂಟ್ರೆಸ್ಟ್ ಇರುತ್ತೆ. ಒಂದು ರೀತಿ ಲಕ್ಸುರಿ ಲೈಫ್ ಲೀಡ್ ಮಾಡುವುದು, ಮತ್ತೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಳ್ಳುವುದು, ಈ ಥರದ್ರಲ್ಲೆಲ್ಲ ಇವರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಆದ್ದರಿಂದ ಇವರು ಒಂದು ರೀತಿ ಒಳ್ಳೆ ಲೆವೆಲಲ್ಲಿ ಯಾವತ್ತೂ ಲೈಫ್ ಲೀಡ್ ಮಾಡುವುದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಲೈಫಲ್ಲಿ ತುಂಬ ಹೈ ಲೆವೆಲ್ ಆಂಬಿಷನ್ಸ್ ಇರುತ್ತೆ, ಹೈ ಲೆವೆಲ್ ಗೋಲ್ಸ್ ಇರುತ್ತೆ. ಗೋಲ್ ಎಲ್ಲ ಯಾವತ್ತೂ ಆರ್ಡಿನರಿ ಲೆವೆಲಲ್ಲಿ ಇರಲ್ಲ. ಒಂದು ಕಂಪನಿ ಸಂಸ್ಥೆಯ ಓನರ್ ಆಗಬೇಕು ಅಥವಾ ಒಂದು ಪೊಲಿಟಿಕ್ಸ್ಗೆ ಬಂದಾಗ ಒಂದು ಒಳ್ಳೆಯ ಮಿನಿಸ್ಟರ್ ಹುದ್ದೆಗೆ ಹೋಗಬೇಕು, ಹೈಯೆಸ್ಟ್ ಲೆವೆಲ್ ಗೋಲ್ ಇರುತ್ತೆ ಮಖ ನಕ್ಷತ್ರದವರಿಗೆ. ಯಾಕಂತ ಹೇಳಿದ್ರೆ ಈ ನಕ್ಷತ್ರ ಸಿಂಹರಾಶಿಗೆ ಸೇರಿದ್ರಿಂದ ಸಿಂಹರಾಶಿಯನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಸೂರ್ಯಗ್ರಹ. ಸೂರ್ಯ ಏನಂದ್ರೆ ಬೇಸಿಕಲಿ ಒಂದು ನಮಗೆ ಪವರ್ಫುಲ್ ಅಥಾರಿಟಿಯನ್ನು ಕೊಡ್ತಕ್ಕಂಥದ್ದೇ ಈ ಸೂರ್ಯಗ್ರಹ. ಆದ್ದರಿಂದ ಆ ಒಂದು ಸೂರ್ಯಗ್ರಹದ ನೇಚರ್ ಇವರಿಗೆ ಬರುವುದರಿಂದ ಒಂದು ರೀತಿ ಹೈ ಲೆವೆಲಲ್ಲೇ ಯಾವತ್ತೂ ಥಿಂಕ್ ಮಾಡ್ತಾರೆ. ಇವರ ಆಂಬಿಷನ್ಸ್ ತುಂಬ ಹೈ ಲೆವೆಲಲ್ಲೇ ಇರುತ್ತೆ. ಪೊಲಿಟಿಕ್ಸ್ ಲೆವೆಲ್, ಕಂಪನಿಯ CEO ಆಗುವಂತಹ ಎಲ್ಲ ಒಂದು ಟ್ಯಾಲೆಂಟ್ನ ಕೂಡ ಇವರು ಹೆಂಗೋ ಒಂದು ತಿಳ್ಕೊಳ್ತಾರೆ. ಅದಕ್ಕೆ ಏನೇನು ಬೇಕು, ಏನೇನು ಮಾಡಬೇಕು ಅಂತ ಕಂಪ್ಲೀಟ್ ಒಂದು ಫುಲ್ ಕಾನ್ಸಂಟ್ರೇಷನ್ ಇಟ್ಟು ಕೆಲಸ ಮಾಡಿ ಒಳ್ಳೆ ಹೈ ಲೆವೆಲ್ಗೆ ಹೋಗುವಂಥ ಮನಸ್ಸಿರುತ್ತೆ. ಆದ್ದರಿಂದ ಪವರ್ಫುಲ್ ಅಥಾರಿಟಿ ತಗೊಳ್ಳೋದಕ್ಕೂ ಇದು ಪ್ರಮುಖವಾದ ನಕ್ಷತ್ರ ಅಂತ ಹೇಳ್ಬೋದು. ಈ ಮಖ ನಕ್ಷತ್ರಕ್ಕೆ ಇನ್ನೊಂದು ವಿಶೇಷತೆ ಏನಂದ್ರೆ, ಒಬ್ಬ ವ್ಯಕ್ತಿಯನ್ನು ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಒಂದು ಸ್ಟಾರ್ ಪಟ್ಟವನ್ನು ಕೊಡ್ತಕ್ಕಂತಹ ನಕ್ಷತ್ರ ಈ makha nakshtra. ಅದು ಸ್ಪೋರ್ಟ್ಸಲ್ಲಿರ್ಬೋದು ಅಥವಾ ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿ ಆ ಸಂಸ್ಥೆಗಳ ಒಂದು ಎಷ್ಟು ಜನ ಇರ್ತಾರೆ ಅಷ್ಟು ಜನರ ಮಧ್ಯೆ ಒಂದು ರೀತಿ ಹೀರೋ ಥರ ಇರುವುದು, ಈ ಥರದ್ರಲ್ಲೆಲ್ಲ ಒಂದು ಸ್ಟಾರ್ ಪಟ್ಟವನ್ನು ಕೊಡ್ತಕ್ಕಂತಹ ಪ್ರಥಮ ನಕ್ಷತ್ರನೇ ಈ ಒಂದು makha nakshtra. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸದಾ ಆಕ್ಟಿವ್ ಆಗಿರ್ತಾರೆ. ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡುವುದಕ್ಕೆ ಖಂಡಿತವಾಗ್ಲೂ ಈ ನಕ್ಷತ್ರದವರು ಇಷ್ಟಪಡುವುದಿಲ್ಲ. ಸುಮ್ಮನೆ ಸಮಯ ವ್ಯರ್ಥ ಮಾಡುವವರನ್ನು ಕಂಡ್ರೂ ಕೂಡ ಇವರಿಗೆ ಆಗಲ್ಲ, ಕೆಂಡದಂತೆ ಕೋಪ ಬರುತ್ತೆ. ಹಾಗೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಹಠವಾದಿಗಳಾಗಿರ್ತಾರೆ, ಧೈರ್ಯಶಾಲಿಗಳಾಗಿರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಕೆಲವರು ತುಂಬ ರೂಡಾಗಿ ಮುಖಕ್ಕೆ ಹೊಡೆದ ಹಾಗೆ ಮಾತಾಡ್ತಾರೆ, don't care ನೇಚರ್ನವರಾಗಿರ್ತಾರೆ, ಸ್ವಲ್ಪ ದುರಹಂಕಾರಿ ಅಂತ ಹೇಳ್ಬೋದು. ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕೆಲವೊಬ್ಬರು ಸಣ್ಣ ಪುಟ್ಟ ವಿಚಾರಗಳಿಗೂ ಕೋಪ ಮಾಡಿಕೊಳ್ಳುವವರಾಗಿರ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಯಾವಾಗಲೂ ರಾಯಲ್ ಲೈಫ್ ಲೀಡ್ ಮಾಡಲಿಕ್ಕೆ ನೋಡ್ತಾರೆ. ಅಂದರೆ ಒಂದು ಒಳ್ಳೆ ಬೈಕ್ ಇರ್ಬೋದು, ಒಳ್ಳೆ ಕಾರ್ ಇರ್ಬೋದು, ಅಥವಾ ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಶೂ, ಅಥವಾ ಹೊರಗಡೆ ಟ್ರಿಪ್ ಹೋದರೆ 3 ಸ್ಟಾರ್ ಹೋಟೆಲ್, 5 ಸ್ಟಾರ್ ಹೋಟೆಲ್, ಈ ಥರದ ಒಂದು ದೊಡ್ಡ ದೊಡ್ಡ ಹೋಟೆಲಲ್ಲಿ ಇರಲಿಕ್ಕೆ ಇಷ್ಟಪಡ್ತಾರೆ. ಇದೇನಾಗುತ್ತೆ ಅಂದರೆ ಕೆಲವರಿಗೆ ಇದು ಅಷ್ಟು ಇಷ್ಟ ಆಗಲ್ಲ. ಯಾಕಂದರೆ ಈ ಮಖ ನಕ್ಷತ್ರದವರು ಕಾಂಪ್ರಮೈಸ್ನ ಅಷ್ಟು ಸುಲಭವಾಗಿ ಮಾಡ್ಕೊಳ್ಳಲ್ಲ. ಯಾವುದೇ ವಿಷಯದಲ್ಲಾದರೂ ಅಷ್ಟೇ ಇವರಿಗೆ ಇವರದ್ದೇ ಲೆವೆಲ್ ಸ್ಟ್ಯಾಂಡರ್ಡ್ಗೆ ಎಲ್ಲ ಬರಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಇವರು ಬೇರೆಯವರ ಸ್ಟ್ಯಾಂಡರ್ಡ್ಗೆ ಕೆಳಗಿಳಿಯಲ್ಲ. ಹೈಯರ್ ಸ್ಟ್ಯಾಂಡರ್ಡ್ ಇದ್ದರೆ ಅದಕ್ಕೆ ಈಸಿಯಾಗಿ ಒಪ್ಕೊಳ್ತಾರೆ. ಆದರೆ ಅವ್ರು ಏನು ಥಿಂಕ್ ಮಾಡ್ತಾ ಇರ್ತಾರೆ ಹೈ ಸ್ಟ್ಯಾಂಡರ್ಡ್, ಅದಕ್ಕಿಂತ ಇವರು ಯಾವತ್ತೂ ಸ್ವಲ್ಪ ಕೆಳಗೆ ಯೋಚನೆ ಮಾಡಲ್ಲ. ಇದೇನಾಗುತ್ತೆ, ಕೆಲವೊಂದು ಸಲ ಗ್ರೂಪ್ ಆ್ಯಕ್ಟಿವಿಟಿ ಇದ್ದಾಗ ಅಥವಾ ಫ್ರೆಂಡ್ಸ್ಗಳಿರ್ಬೋದು, ಎಲ್ಲಾದರೂ ಒಂದು ಕಡೆ ಟ್ರಿಪ್ ಹೋದಾಗ ಸ್ವಲ್ಪ ಅಸಮಾಧಾನಗಳು ಹೆಚ್ಚಾಗಿ ಬರುತ್ತೆ. ಇದು ಮೇಯ್ನ್ಲಿ ಡಿಪೆಂಡ್ ಆಗುವುದು ನಿಮಗೆ ಸೂರ್ಯಗ್ರಹದ ಒಂದು ಪ್ಲೇಸ್ಮೆಂಟ್. ರವಿಗ್ರಹ ನಿಮ್ಮ ಜಾತಕದಲ್ಲಿ ಚೆನ್ನಾಗಿ ಇದ್ದರೆ ನೀವು ಏನೇ ಒಂದು ರಾಯಲ್ ಲೈಫ್ ಲೀಡ್ ಮಾಡೋಕ್ಕೆ ಹೋದರೂ ಅಲ್ಲಿ ಯಾವುದೇ ಥರದ ತೊಂದರೆ ಇರಲ್ಲ. ರವಿಗ್ರಹ ಬಲವಾಗಿ ಇಲ್ಲದೆ ಇರತಕ್ಕಂಥ ಪಕ್ಷದಲ್ಲಿ ಈ ರೀತಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವುದು, ನಿಮ್ಮವರೇ ನಿಮ್ಮನ್ನು ತಪ್ಪು ತಿಳ್ಕೊಳ್ಳೋದು, ಈ ಥರದೆಲ್ಲ ನಡೀತಾ ಇರುತ್ತೆ. ಆದ್ದರಿಂದ ನೀವು ಸ್ವಲ್ಪ ಸಿಚುವೇಶನಿಗೆ ತಕ್ಕಂತೆ ಲೈಫ್ ಲೀಡ್ ಮಾಡೋದು ಒಳ್ಳೆಯದು ಅಂತ ಹೇಳ್ಬೋದು. ಈ ನಕ್ಷತ್ರಕ್ಕೆ ಇನ್ನೊಂದು ವಿಶೇಷವಾದ ಮಹತ್ವ ಇದೆ. ಏನಂದರೆ ನಮ್ಮ ತಾತನ ಗುಣಗಳು ನಮಗೆ ಬರ್ತಕ್ಕಂಥದ್ದು ಈ ಮಖ ನಕ್ಷತ್ರದಿಂದ. ಐದನೇ ಮನೆಯನ್ನು ಪೂರ್ವ ಪುಣ್ಯಸ್ಥಾನ ಅಂತ ಕರೀತಾರೆ. ಐದನೇ ಮನೆ ಅನ್ನೋದು ಒಂಬತ್ತನೇ ಮನೆಗೆ ಒಂಬತ್ತನೇ ಮನೆ. ಬೇಸಿಕಲಿ ಒಂಬತ್ತನೇ ಮನೆ ನಮ್ಮ ತಂದೆಯನ್ನು ಸೂಚಿಸುತ್ತೆ. ಆ ತಂದೆಯ ತಂದೆ ಅದು ಒಂಬತ್ತನೇ ಮನೆಯಿಂದ ಒಂಬತ್ತನೇ ಮನೆ ಐದನೇ ಮನೆ ಬರುತ್ತೆ. ಕಾಲಚಕ್ರದಲ್ಲಿ ಐದನೇ ಮನೆ ಸಿಂಹರಾಶಿ ಆಗಿರುವುದರಿಂದ ನಮ್ಮ ತಾತನ ಒಂದು ಗುಣಗಳು ನಮಗೆ ಕ್ಯಾರಿ ಆಗ್ತಕ್ಕಂಥದ್ದೇ ಈ ಮಖ ನಕ್ಷತ್ರದ ಮೂಲಕ. ಫಾರ್ ಎಕ್ಸಾಂಪಲ್, ನಮ್ಮ ತಾತ ಏನಾದರೂ ಜ್ಯೋತಿಷ್ಯ ಆಗಿದ್ರೆ ನಮ್ಮ ತಂದೆಗೆ ಆ ಗುಣ ಕ್ಯಾರಿ ಆಗಿರಲ್ಲ, ಅವರಿಗೆ ಜ್ಯೋತಿಷ್ಯದಲ್ಲಿ ಅಷ್ಟು ಆಸಕ್ತಿ ಇರಲ್ಲ. ಆದರೆ ನಮ್ಮ ತಂದೆಯ ಮಕ್ಕಳಾದವರಿಗೆ ನಮಗೆ ನಮ್ಮ ತಾತನ ಗುಣಗಳು ಬಂದಿರುತ್ತೆ, ನಮಗೆ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಬಂದು ನಾವು ಕಲಿತಾ ಇರ್ತೀವಿ. ಈ ಥರ ಒಂದು ತಾತನ ಗುಣಗಳು ಮೊಮ್ಮಕ್ಕಳಿಗೆ ಬರಬೇಕಾದ್ರೆ ಅದಕ್ಕೆ ಪ್ರಮುಖವಾದಂತಹ ಒಂದು ನಕ್ಷತ್ರ ಈ makha nakshtra. ಇದಲ್ಲದೆ ಫೇಸ್ ರಿಸೆಂಬ್ಲೆನ್ಸ್ ಕೂಡ ಬಂದಿರುತ್ತೆ. ನಮ್ಮ ತಾತ ಹೆಂಗಿದ್ರು ಅದೇ ಥರ ಮೊಮ್ಮಕ್ಕಳು ಯಾವುದಾದ್ರೂ ಒಂದು ಆ್ಯಂಗಲ್ಲಿಂದ ಆ ತಾತನ ಮುಖ ಕಂಡಂಗೆ ಕೆಲವೊಂದು ಸಲ ಈ ಒಂದು ಮೊಮ್ಮಕ್ಕಳ ಮುಖ ಕಾಣುತ್ತೆ. ಎಲ್ಲೋ ಅವರನ್ನು ನೋಡಿದರೆ ಅವರ ತಾತನೇ ನೋಡಿದಂಥ ಒಂದು ಫೀಲ್ ಬರುತ್ತೆ. ಈ ಥರದೆಲ್ಲ ಒಂದು ರಿಸೆಂಬ್ಲೆನ್ಸ್ ಕ್ಯಾರಿ ಆಗಬೇಕಂದ್ರೆ ಅದಕ್ಕೆ ಪ್ರಮುಖವಾದ ನಕ್ಷತ್ರನೇ ಈ makha nakshtra.
ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳಷ್ಟು ವಿಷಯಗಳಲ್ಲಿ ಪ್ರವೀಣರಾಗಿರ್ತಾರೆ. ಅವರೇನು ಕೆಲಸ ಮಾಡ್ತಾರೆ ಅದೊಂದೇ ವಿಷಯ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ತಿಳಿದುಕೊಂಡಿರ್ತಾರೆ, ಅದರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಸಿಚುವೇಶನ್ ಬಂದರೆ ಆ ಕೆಲಸ ಮಾಡೋದಕ್ಕೂ ಅವರು ಸಿದ್ಧರಾಗಿರ್ತಾರೆ. ಒಂದೇ ಕೆಲಸದ ಮೇಲೆ ಡಿಪೆಂಡ್ ಆಗಿರುವವರಲ್ಲ ಇವರು ಮಖಾ ನಕ್ಷತ್ರ ಸಿಂಹರಾಶಿಯವರು. ಯಾಕಂತ ಅಂದರೆ ಇವರದು ಬಿಸ್ನೆಸ್ ಮೈಂಡ್. ಆದಾಯ ಎಷ್ಟಿದೆ, ವ್ಯಯ ಎಷ್ಟಿದೆ, ಏನು ಮಾಡ್ಬೋದು, ಲಾಭ ಇದೆಯಾ ನಷ್ಟ ಇದೆಯಾ, ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಇರುತ್ತೆ ಇವರ ಮೈಂಡಲ್ಲಿ. ನೆಕ್ಸ್ಟ್, ಇವರಿಗೆ ದೇವರಲ್ಲಿ ಅಭೂತಪೂರ್ಣ ಭಕ್ತಿ ಇರುತ್ತೆ. ಆಧ್ಯಾತ್ಮದ ಕಡೆಗೆ ಒಂದು ದೈವ ದೃಷ್ಟಿಯನ್ನು ಹೊಂದಿರ್ತಾರೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕೇತುಗ್ರಹ. ಕೇತುಗ್ರಹ ಏನು? ಕೇತು ಬೇಸಿಕಲಿ ಒಂದು ಆಧ್ಯಾತ್ಮಿಕತೆಯನ್ನು ನಮ್ಮಲ್ಲಿ ತರ್ತಕ್ಕಂಥ ಒಂದು ಗ್ರಹ. ಈಗ ಜನರಲಿ ನಮಗೆ ಕೇತು ಏನಾದರೂ ಈ ಮಂತ್ರ ಪಠಣೆಯನ್ನು ಮಾಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಎಲ್ಲ ಸೋಲಾಗುತ್ತೆ. ಅದೇ ಥರ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಅದು ಕಂಪ್ಲೀಟ್ಲಿ ಲಾಸ್ ಮಾಡಿ ನಮಗೆ ಯಾವುದೇ ಥರದ ಒಂದು ದಾರಿನ ಕೇತುಗ್ರಹ ತೋರಿಸಲ್ಲ. ಆಗ ಬೇರೆ ದಾರಿ ಇಲ್ಲದೆ, ವಿಧಿ ಇಲ್ಲದೆ ಎಷ್ಟೋ ಜನ ಕೇತು ಪೀರಿಯಡಲ್ಲಿ ಸಡನ್ನಾಗಿ ಈ ಆಧ್ಯಾತ್ಮದ ಕಡೆಗೆ ಹೊರಟು ಹೋಗಿಬಿಡ್ತಾರೆ. ಯಾಕಂದರೆ ಈ ಒಂದು ಏನು ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಇದೆ, ಇದರ ಕಡೆ ಇವರು ಎಷ್ಟೇ ಪ್ರಯತ್ನ ಮಾಡಿದರೂ ಒಂದು ಸಣ್ಣ ಸಕ್ಸಸ್ ಸಿಗಲ್ಲ. ಆ ಥರದ ಒಂದು ಸಡನ್ ಚೇಂಜಸ್ನ ತರ್ತಕ್ಕಂಥದ್ದು ಈ ಕೇತುಗ್ರಹ. ಆದರೆ ಈ ಮಖಾ ನಕ್ಷತ್ರದ ಕೇತು ಈ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಮೆಟೀರಿಯಲಿಸ್ಟಿಕ್ ವರ್ಲ್ಡ್ನ ಹ್ಯಾಪಿನೆಸ್ನ ಈ ಮಖಾ ನಕ್ಷತ್ರದ ಕೇತು ಕೊಡುತ್ತೆ. ಇದಕ್ಕೆ ಯಾವುದೇ ಥರದ ತೊಂದರೆನ ಕೇತುಗ್ರಹ ಮಾಡಲ್ಲ. ಅಂದರೆ ಈ ಒಂದು ಜೀವನದ ಸುಖ ಸಂತೋಷನ ಕೇತು ಯಾವ ರೀತಿ ಕೊಡ್ತಾನೆ ಅನ್ನೋದನ್ನು ನಾವು ಮಖಾ ನಕ್ಷತ್ರದಲ್ಲಿ ತಿಳಿದುಕೊಳ್ಬಹುದು. ಇದು ಒಂದು ಪೂರ್ವ ಪುಣ್ಯದ ಸ್ಥಾನವಾಗಿದೆ. ನಾವು ನಮ್ಮ ಹಿಂದಿನ ಜನ್ಮದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ರೆ ನಮಗೆ ಇಲ್ಲಿ ಕೇತು ಮಖ ನಕ್ಷತ್ರಕ್ಕೆ ಯಾವುದೇ ಥರದ ತೊಂದರೆ ಮಾಡಲ್ಲ. ಅಂದರೆ ನಿಮ್ಮ ಪಂಚಮಾಧಿಪತಿ ನಿಮ್ಮ ಜಾತಕದಲ್ಲಿ ಏನಾದರೂ ಮಖ ನಕ್ಷತ್ರದಲ್ಲಿ ಇದ್ದರೆ ಅಲ್ಲೂ ಕೂಡ ನೀವು ಒಳ್ಳೆಯ ಫಲಗಳನ್ನು ಕಾಣಬಹುದು. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ನಾನು ಆಲ್ರೆಡಿ ಹೇಳಿದಂತೆ ಇವರು ಜೀವನದಲ್ಲಿ ಅಧಿಕಾರದಲ್ಲಿ ಅಂದರೆ ಒಂದು ಸೆಕ್ಯೂರಿಟಿ ಕೆಲಸ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಭಟ್ರಾಗಿರ್ಬೋದು, ಯಾವುದೇ ಕ್ಷೇತ್ರವಾಗಿದ್ರೂ ಕೂಡ ಏನೇ ಕೆಲಸ ಆಗಿದ್ರೂ ಕೂಡ ಅಲ್ಲಿ ನಾನೇ ರಾಜ, ನಾನೇ ಗ್ರೇಟ್ ಅಂತಕ್ಕಂಥ ಫೀಲ್ ಇರುತ್ತೆ. ಯಾಕಂದರೆ ರಾಜನ ತತ್ವ ಆಕ್ಟಿವೇಟ್ ಆಗಿರುತ್ತೆ. ಈ ನಕ್ಷತ್ರ ಬಹಳಷ್ಟು ಬದಲಾವಣೆ ತರುತ್ತೆ ಸಮಾಜದಲ್ಲಿ. ಅಂದರೆ ಇವಾಗ ನಾವು ಯಾವುದೋ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇರ್ತೀವಿ, ಅದು ನಮಗೆ ಅಷ್ಟೊಂದು ಪ್ರಾಫಿಟ್ ಇರಲ್ಲ, ಮತ್ತು ಅದರಿಂದ ಅಷ್ಟೊಂದು ಯಾವುದೇ ಥರದ ಬೆನಿಫಿಟ್ ಇರಲ್ಲ. ಈ ಮಖಾ ನಕ್ಷತ್ರದ ಒಬ್ಬ ವ್ಯಕ್ತಿ ಆ ಪರ್ಟಿಕ್ಯುಲರ್ ಹುದ್ದೆಗೆ ಬಂದಾಗ ಹಿಂದಿನ ಏನು ಪಾಸ್ಟ್ ಡೇಟಾ ಇರುತ್ತೆ ಅದನ್ನು ತಗೊಂಡು ಆ ಟೆಕ್ನಾಲಜಿಯ ಪ್ರೆಸೆಂಟ್ ಸಿಚುವೇಶನಲ್ಲಿ ಚೇಂಜ್ ಮಾಡಿ ಅದರಿಂದ ಇನ್ನಷ್ಟು ಅಡ್ವಾಂಟೇಜ್ ಆಗುವಂತೆ ಮಾಡ್ತಕ್ಕಂಥ ಒಂದು ಟ್ಯಾಲೆಂಟ್ ಇರುತ್ತೆ ಇವರ ಹತ್ರ. ಆದ್ದರಿಂದ ಈ ನಕ್ಷತ್ರ ನಮ್ಮ ಟ್ಯಾಲೆಂಟ್ಗೆ ಸ್ಟೇಜ್ನ ಕೊಡ್ತಕ್ಕಂಥದ್ದು. ಸೊ ಹಾಗಾಗಿ ಇವರು ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರುವುದಕ್ಕೆ ಪ್ರಮುಖ ಪಾತ್ರ ವಹಿಸ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಹುಟ್ಟಿದವರು ಹೆಚ್ಚಾಗಿ ಯಾವಾಗಲೂ ಸತ್ಯವನ್ನು ಹೇಳ್ತಾರೆ. ಒಂದು ಸುಳ್ಳು ಹೇಳಲಿಕ್ಕೆ 10 ಸಾರಿ ಹಿಂದು ಮುಂದು ಯೋಚನೆ ಮಾಡ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಸತ್ಯ ಮಾತಾಡ್ತಾರೆ. ಹಾಗೆ ಈ ನಕ್ಷತ್ರದವರು ಎಷ್ಟೇ ಕಷ್ಟ ಇದ್ರೂ ಕೂಡ, ಅನೇಕ ತೊಂದರೆಗಳಿದ್ರೂ ಕೂಡ ಇತರರಿಗೆ ಯಾರಿಗೂ ಹೇಳ್ಕೊಳ್ಳಲ್ಲ, ಮನಸ್ಸಿನಲ್ಲೇ ಅನುಭವಿಸ್ತಾ ಇರ್ತಾರೆ, ನೊಂದ್ಕೊಳ್ತಾ ಇರ್ತಾರೆ ಈ ನಕ್ಷತ್ರದವರು. ಮತ್ತೆ ಅವರಿಗೆ ಗೊತ್ತಿರುತ್ತೆ ಯಾವ ವಿಷಯನ ಹೇಳ್ಕೊಳ್ಬೇಕು, ಯಾವುದನ್ನು ಹೇಳ್ಬಾರ್ದು ಅಂತ. ನೆಕ್ಸ್ಟ್ ಉದ್ಯೋಗದ ಬಗ್ಗೆ ನೋಡುವುದಾದ್ರೆ ಹೆಡ್ ಆಫ್ the corporates, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಪೊಲಿಟಿಷಿಯನ್ಸ್ ಆಗಿರುವಂಥದ್ದು, ಸರ್ಕಾರಿ ನೌಕರಿಯಲ್ಲೂ ಇರ್ತಾರೆ, ವೈದ್ಯಕೀಯ ವೃತ್ತಿಯಲ್ಲಿ ಇರ್ತಾರೆ, ಬೆಲೆ ಬಾಳುವ ಆಭರಣಗಳ ಲೋಹಗಳ ವ್ಯಾಪಾರ ಇರ್ಬೋದು, ಬಟ್ಟೆ ತಯಾರಿ ಮಾಡುವಂಥದ್ದು ಅಥವಾ ವ್ಯಾಪಾರ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಕೆಲವೊಬ್ಬರು ಆದರ್ಶ ಕೃಷಿಕರಾಗಿರ್ತಾರೆ, ಟೋಟಲ್ ಆಗಿ ಕ್ರಿಯಾಶೀಲರಾಗಿರ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ತಂದೆ ತಾಯಿಯ ಕಡೆ ಬಂಧುಗಳ ಮೇಲೆ ವಿಶೇಷವಾದಂಥ ಅಕ್ಕರೆ ಇರುತ್ತೆ ಇವರಿಗೆ. ನೆಕ್ಸ್ಟ್ ಆರೋಗ್ಯದಲ್ಲಿ ಎದೆಗೆ ಸಂಬಂಧಪಟ್ಟಂತೆ ಜಾಗ್ರತೆ ವಹಿಸಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾರೆ ಇವರು, ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಮಾಡಲ್ಲ, ಸಣ್ಣ ಪುಟ್ಟ ವಿಚಾರಗಳನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಅದು ಸಮಸ್ಯೆ ಆಗುತ್ತೆ. ಸೊ ಆರೋಗ್ಯದ ಕಡೆ ಸ್ವಲ್ಪ ಗಮನ ವಹಿಸಬೇಕಾಗುತ್ತೆ. ಸೊ ಇದಿಷ್ಟು ಮಖಾ ನಕ್ಷತ್ರದ ಬಗ್ಗೆ ಸಾಮಾನ್ಯವಾದಂಥ ಗುಣಲಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.